ನಗರದ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿಗೆ ಬರುವ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಬಸ್ ವ್ಯವಸ್ಥೆ ಕಲ್ಪಿಸಲು ಒತ್ತಾಯಿಸಿ ಎಸ್ಎಫ್ಐ ಮನವಿ. ಗಜೇಂದ್ರಗಡ ನಗರದ ಹೊರಭಾಗದಲ್ಲಿರುವ ಸರ್ಕಾರಿ ಪಾಲಿಟೆಕ್ನಿಕ್ ಮಹಾವಿದ್ಯಾಲಯಕ್ಕೆ ಸುತ್ತಮುತ್ತ ಹಳ್ಳಿಗಳಿಂದ ನೂರಾರು ವಿದ್ಯಾರ್ಥಿಗಳು ಶಿಕ್ಷಣ ಪಡೆಯಲು ಬರುತ್ತಾರೆ. ಆದರೆ ಇಲ್ಲಿ ಬಸ್ ವ್ಯವಸ್ಥೆ ಇಲ್ಲ. ಹಾಗಾಗಿ ವಿದ್ಯಾರ್ಥಿಗಳಿಗೆ ತುಂಬಾ ತೊಂದರೆ ಉಂಟಾಗುತ್ತಿದ್ದು, ನಗರದ ಕೆಎಸ್ಆರ್ಟಿಸಿ ಡಿಪೋ ಮುಂದೆ ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಸ್ಎಫ್ಐ ಗಜೇಂದ್ರಗಡ ತಾಲೂಕು ಸಮಿತಿಯ ನೇತೃತ್ವದಲ್ಲಿ ಹೋರಾಟ ಮಾಡಿ ಸಾಂಕೇತಿಕ ಮನವಿಯನ್ನು ಮಾನ್ಯ ಶಾಖಾ ವ್ಯವಸ್ಥಾಪಕರಿಗೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಎಸ್ಎಫ್ಐನ ಜಿಲ್ಲಾ ಉಪಾಧ್ಯಕ್ಷರು ಚಂದ್ರು ರಾಠೋಡ್ ಮಾತನಾಡಿ, ಈ ಸಂದರ್ಭದಲ್ಲಿ ಪ್ರದೀಪ್ ಮಾದರ್, ಅನಿಲ್ ರಾಠೋಡ್, ವಿಕಾಸ್ ರಮಣಿ, ಮಹಮ್ಮದ್ ರಫೀಕ್ ಕೋಲ್ಕಾರ್, ಫಾರೂಕ್ ನಿಲುಗಲ್, ಮಹೇಶ್, ನವೀನ್ ತಳ್ವಾರ್, ಸಚ್ಚಿದಾನಂದ್, ವಿಶ್ವನಾಥ್ ಹೊರಟ್ಟಿ, ವಿನಾಯಕ್ ಚಕ್ರಸಾಲಿ, ಶ್ರೀಶಾಂಕ್ ಉಪ್ಪಾರ್, ಶ್ರೀಕಾಂತ್ ಸಿದ್ದಯ್ಯ, ಪವನ್, ಶಶಿಧರ್, ಮುತ್ತಪ್ಪ, ಮಲ್ಲಿಕಾರ್ಜುನ್, ಉಮೇಶ್, ಮಂಜುನಾಥ್ ಹಾಗೂ ವಿದ್ಯಾರ್ಥಿ ಮುಖಂಡರು ಇದ್ದರು.
ಬೇಕು. ಡಿಪ್ಲೊಮಾ ಕಾಲೇಜಿಗೆ ಎಲ್ಲ ಬಸ್ಗಳು ನಿಲ್ಲಿಸಲು ನಿಲ್ಲಿಸಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ಎಲ್ಲ ಭಾಗದ ಬಸ್ಗಳನ್ನ ಅಲ್ಲಿ ನಿಲ್ಲಿಸಬೇಕು. ಹೋರಾಟ ಸ್ಥಳಕ್ಕೆ ಮಾನ್ಯ ಡಿಪೋ ಮ್ಯಾನೇಜರ್ ಅವರು ಬರಲೇಬೇಕು. ಹೋರಾಟ ಸ್ಥಳಕ್ಕೆ ಕೂಡಲೇ ಡಿಪೋ ಮ್ಯಾನೇಜರ್ ಅಧಿಕಾರಿಗಳು ಬರಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲ ಹಳ್ಳಿಗಳಿಗೂ ಸಮರ್ಪಕ ಬಸ್ಗಳನ್ನ ಬಿಡಲೇಬೇಕು. ಎಲ್ಲ ಹಳ್ಳಿಗಳಿಗೂ ಬಸ್ಗಳನ್ನ ಬಿಡಲೇಬೇಕು. ವಿದ್ಯಾರ್ಥಿಗಳಿಗೆ ತೊಂದರೆ ಆಗದಂತೆ ಬಸ್ಗಳನ್ನ ಬಿಡಲೇಬೇಕು. ಡಿಪ್ಲೊಮಾ ಕಾಲೇಜ್ಗೆ ಈ ಕೂಡಲೇ ಬಸ್ಗಳನ್ನ ಬಿಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ತೊಂದರೆ ಆಗುತ್ತಿದೆ. ಹಾಗಾಗಿ ಈ ಕೂಡಲೇ ಬಸ್ಗಳನ್ನ ಬಿಡಲೇಬೇಕು. ಈ ಕೂಡಲೇ ಡಿಪ್ಲೊಮಾ ಕಾಲೇಜಿಗೆ ಬಸ್ಗಳನ್ನ ನಿಲ್ಲಿಸಬೇಕು. ಸಂಘಟನೆ ನಡೆಸುತ್ತಿರುವ ಹೋರಾಟ ಯಶಸ್ವಿ ಆಗಲಿ. ಎಸ್ಎಫ್ಐ ವಿದ್ಯಾರ್ಥಿ ಸಂಘಟನೆ ನಡೆಸುತ್ತಿರುವ ಹೋರಾಟ ಯಶಸ್ವಿ ಆಗಲಿ. ಈ ಕೂಡಲೇ ಹೋರಾಟ ಸ್ಥಳಕ್ಕೆ ಮಾನ್ಯ ಡಿಪೋ ಮ್ಯಾನೇಜರ್ ಅವರು ಬರಲೇಬೇಕು. ಹೋರಾಟ ಸ್ಥಳಕ್ಕೆ ಹೋರಾಟ ಸ್ಥಳಕ್ಕೆ ಡಿಪೋ ಮ್ಯಾನೇಜರ್ ಬರಲೇಬೇಕು. ಡಿಪೋ ಮ್ಯಾನೇಜರ್ ಬರೋವರೆಗೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಡಿಪೋ ಮ್ಯಾನೇಜರ್ ಬರೋವರೆಗೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಡಿಪ್ಲೊಮಾ ಕಾಲೇಜಿಗೆ ಬಸ್ಗಳನ್ನ ನಿಲ್ಲಿಸಬೇಕು. ಈ ಕೂಡಲೇ ಎಲ್ಲ ವಿಭಾಗದ ಬಸ್ಗಳನ್ನ ಡಿಪೋ ಕಾಲೇಜ್ ಮುಂದೆ ಡಿಪ್ಲೊಮಾ ಕಾಲೇಜ್ ಮುಂದೆ ನಿಲ್ಲಿಸಬೇಕು. ಎಸ್ಎಫ್ಐ ನಡೆಸುತ್ತಿರುವ ಹೋರಾಟ ಯಶಸ್ವಿ ಆಗಲಿ.
ನಮ್ಮ ಹೋರಾಟ ಸ್ಥಳಕ್ಕೆ ಡಿಪೋ ಮ್ಯಾನೇಜರ್ ಅವರು ಬರಲೇಬೇಕು. ಹೋರಾಟ ಸ್ಥಳಕ್ಕೆ ಡಿಪೋ ಮ್ಯಾನೇಜರ್ ಸಾಹೇಬರು ಬರಲೇಬೇಕು. ಬೇಕು. ಡಿಪ್ಲೊಮಾ ಕಾಲೇಜಿಗೆ ಎಲ್ಲ ಬಸ್ಗಳು ನಿಲ್ಲಿಸ ನಿಲ್ಲಿಸಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ಎಲ್ಲ ಭಾಗದ ಬಸ್ಗಳನ್ನು ಅಲ್ಲಿ ನಿಲ್ಲಿಸಬೇಕು. ಹೋರಾಟ ಸ್ಥಳಕ್ಕೆ ಮಾನ್ಯ ಡಿಪೋ ಮ್ಯಾನೇಜರ್ ಅವರು ಬರಲೇಬೇಕು. ಹೋರಾಟ ಸ್ಥಳಕ್ಕೆ ಕೂಡಲೇ ಡಿಪೋ ಮ್ಯಾನೇಜರ್ ಅಧಿಕಾರಿಗಳು ಬರಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲ ಹಳ್ಳಿಗಳಿಗೂ ಸಮರ್ಪಕ ಬಸ್ಗಳನ್ನ ಬಿಡಲೇಬೇಕು. ಎಲ್ಲ ಹಳ್ಳಿಗಳಿಗೂ ಬಸ್ಗಳನ್ನ ಬಿಡಲೇಬೇಕು. ವಿದ್ಯಾರ್ಥಿಗಳಿಗೆ ತೊಂದರೆ ಆಗದಂತೆ ಬಸ್ಗಳನ್ನ ಬಿಡಲೇಬೇಕು. ಡಿಪ್ಲೊಮಾ ಕಾಲೇಜ್ಗೆ ಈ ಕೂಡಲೇ ಬಸ್ಗಳನ್ನ ಬಿಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ತೊಂದರೆ ಆಗುತ್ತಿದೆ. ಹಾಗಾಗಿ ಈ ಕೂಡಲೇ ಬಸ್ಗಳನ್ನ ಬಿಡಲೇಬೇಕು. ಈ ಕೂಡಲೇ ಡಿಪ್ಲೊಮಾ ಕಾಲೇಜಿಗೆ ಬಸ್ಗಳನ್ನ ನಿಲ್ಲಿಸಬೇಕು.